ಪ್ರಿಯ ವೀಕ್ಷಕರೇ, Alemari manasu motivation kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಭಗವಾನ್ ಹನುಮಂತನ ಬಗ್ಗೆ. ಭಗವಾನ್ ಹನುಮಂತ ಅಖಂಡ ಅಚಲ ಬ್ರಹ್ಮಚಾರಿ ಅಂತ ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡಿದ್ದೀವಿ. ಆದರೆ ಹನುಮಂತ ವಿವಾಹವಾಗಿದ್ದ ಅನ್ನೋದು ತುಂಬ ಜನಕ್ಕೆ ತಿಳಿದಿರಲಿಕ್ಕಿಲ್ಲ. ಹಾಗಿದ್ದರೆ ಹನುಮಂತನ ಪತ್ನಿ ಯಾರು, ಯಾರ ಮಗಳು? ವಿವಾಹವಾಗಿದ್ದರೂ ಯಾಕೆ ಹನುಮಂತನನ್ನು ಬ್ರಹ್ಮಚಾರಿ ಅಂತ ಕರೀತಾರೆ? ಹಾಗಿದ್ದರೆ ಹನುಮಂತನ ಗುಡಿಗಳಲ್ಲಿ ಯಾಕೆ ಪತ್ನಿ ಜೊತೆಯಾಗಿ ವಿಗ್ರಹಗಳಿಲ್ಲ? ಇದಕ್ಕೆ ಉತ್ತರ ಹೇಳ್ತೇನೆ. ಈ ಸಂಚಿಕೆಯಲ್ಲಿ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಾಗೆಯೇ ನಿಮಗಿಷ್ಟವಾದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಭಕ್ತರಲ್ಲೇ ಶ್ರೇಷ್ಠ ಭಕ್ತ ಹನುಮಂತ, ಅದಕ್ಕೆ ಅವನನ್ನ ರಾಮಭಕ್ತ ಅನ್ನೋದು. ಹಾಗೆಯೇ ದಾಸರಲ್ಲಿ ದಾಸೋತ್ತಮ ದಾಸ ರಾಮದಾಸ, ಅವನೇ ಹನುಮಂತ. ಭಕ್ತನಿಗೂ ಪೂಜೆ ಸಲ್ಲುತ್ತೆ, ಗುಡಿ ಮಂದಿರಗಳನ್ನು ಕಟ್ಟಿ ಆರಾಧಿಸ್ತಾರೆ ಅನ್ನೋದಾದರೆ ಅದು ಹನುಮಂತನಿಗೆ ಮಾತ್ರ. ಈತ ಭಕ್ತ ಮಾತ್ರವಲ್ಲ, ನಿಷ್ಠೆಯಲ್ಲೂ ಎತ್ತಿದ ಕೈ. ಹಾಗಾಗಿ ರಾಮನಿಷ್ಠ ಹನುಮಂತ ಅನ್ನೋದು. ಇಷ್ಟು ಮಾತ್ರ ಅಲ್ಲ, ಅಪ್ರತಿಮ ಪರಾಕ್ರಮಿ, ಶಕ್ತಿಶಾಲಿ ಅನ್ನೋದು ರಾಮಾಯಣ ತಿಳಿದವರಿಗೆಲ್ಲ ಗೊತ್ತಿರೋದೆ. ರಾಮಾಯಣದ ಯುದ್ಧವೆಲ್ಲ ಮುಗಿದು ಸೀತೆಯನ್ನು ಕರೆತರುವಾಗ ಶ್ರೀರಾಮಚಂದ್ರನು ಒಂದು ಮಾತು ಹೇಳ್ತಾರೆ. ಅದೇನಪ್ಪ ಅಂದ್ರೆ, ಸುಗ್ರೀವ ಹಾಗೂ ಹನುಮಂತನ ಸಹಾಯ ಇಲ್ಲದೆ ಹೋಗಿದ್ದರೆ ನಾನು ಯುದ್ಧವನ್ನು ಗೆಲ್ಲೋಕೆ ಆಗ್ತಿರ್ಲಿಲ್ಲ, ಸೀತೆಯನ್ನು ವಾಪಸ್ ಕರೆತರಲಿಕ್ಕೆ ಆಗ್ತಿರ್ಲಿಲ್ಲ ಅಂತ. ಇದರಿಂದಲೇ ತಿಳಿಯಬಹುದು ಹನುಮಂತನ ಅಪ್ರತಿಮ ಸಾಹಸಿತನವನ್ನ. ಹನುಮಂತನ ಶಕ್ತಿ ಸಾಮರ್ಥ್ಯದ ಬಗ್ಗೆ ರಾಮಾಯಣದಲ್ಲಿ ಒಂದು ಪ್ರಸಂಗ ಬರುತ್ತೆ. ಒಮ್ಮೆ ಅಂಜನಾದೇವಿಯು ಹನುಮಂತನನ್ನು ಕರೆದು, ಪುತ್ರ, ನನ್ನ ಎದೆ ಹಾಲು ಕುಡಿದ ನಿನಗೆ ಅಪಾರ ಶಕ್ತಿ ಇದೆ. ನೀನೊಬ್ಬನೇ ರಾವಣನನ್ನು ವಧಿಸಿ ಸೀತೆಯನ್ನು ಸೆರೆಯಿಂದ ಬಿಡಿಸಬಹುದಾಗಿತ್ತು ಎನ್ನುತ್ತಾಳೆ. ಆಗ ಹನುಮಂತನು, ಅಮ್ಮ, ನೀನು ಹೇಳಿದ್ದು ನಿಜ, ಆದರೆ ರಾವಣನು ರಾಮನಿಂದ ಹತನಾಗಬೇಕೆಂದು ವಿಧಿಲಿಖಿತವಾಗಿತ್ತು, ಆದ್ದರಿಂದ ಆ ರೀತಿ ಮಾಡಲಿಲ್ಲ ಎಂದು ವಿನಯದಿಂದ ಹೇಳುತ್ತಾನೆ. ಇದನ್ನು ಕೇಳಿ ಅಲ್ಲೇ ಇದ್ದ ಲಕ್ಷ್ಮಣನು ಆಶ್ಚರ್ಯವನ್ನು ವ್ಯಕ್ತಪಡಿಸಿದಾಗ ಅಂಜನಾದೇವಿಯು ತನ್ನ ಸ್ತನಗಳನ್ನು ಒತ್ತಿದಾಗ ಹಾಲು ಚುಮ್ಮಿ ಎದುರಿಗಿದ್ದ ಬೃಹತ್ ಪರ್ವತವನ್ನೇ ಸೀಳಿಬಿಟ್ಟಿತು. ಅಂದರೆ ಆ ಎದೆ ಹಾಲು ಕುಡಿದ ಹನುಮಂತನು ಇನ್ನೆಷ್ಟು ಶಕ್ತಿಶಾಲಿ ಎಂಬುದನ್ನು ಗಮನಿಸಿ. ಇದರ ಜೊತೆಗೆ ಹನುಮಂತನು ಎಷ್ಟು ಎಂಥ ಅಚಲ ಬ್ರಹ್ಮಚಾರಿ ಎಂಬುದಕ್ಕೆ ಈ ಪ್ರಸಂಗವನ್ನು ಗಮನಿಸಿ ವೀಕ್ಷಕರೇ. ಈ ಬಗ್ಗೆ ರಾಮಾಯಣದಲ್ಲಿ ಒಂದು ಪ್ರಸಂಗವಿದೆ. ಸೀತೆಯನ್ನು ಅರಸುತ್ತಾ ಹನುಮಂತನು ರಾತ್ರಿಯ ವೇಳೆಯಲ್ಲಿ ಲಂಕೆಯಲ್ಲಿ ಪ್ರತಿ ಮನೆಯನ್ನು ಹೊಕ್ಕಿ ನೋಡಿದನು. ಅಲ್ಲಿ ಸ್ತ್ರೀಯರು ಅಸ್ತವ್ಯಸ್ತವಾದ ಉಡುಪುಗಳೊಂದಿಗೆ ತಮ್ಮ ಪತಿಯನ್ನು ಅಪ್ಪಿಕೊಂಡು ಮಲಗಿದ್ದರು. ಕೆಲವು ಸ್ತ್ರೀ ಪುರುಷರು ರತಿಕ್ರೀಡೆಯಲ್ಲಿ ತಲ್ಲೀನರಾಗಿದ್ದರು. ಆದರೆ ಇಂದ್ರಿಯಗಳನ್ನು ಗೆದ್ದು ಜಿತೇಂದ್ರಿಯನಾಗಿದ್ದ ಹನುಮಂತನು ಈ ಕಾಮ ವಿಕಾರ ದೃಶ್ಯಗಳನ್ನು ನೋಡಿದರೂ ಆತನ ಮನಸ್ಸು ವಿಕಾರಗೊಳ್ಳಲಿಲ್ಲ. ಈ ರೀತಿಯಲ್ಲಿ ರಾಮಾಯಣದಲ್ಲಿ ರಾಮನಂತೆ ಹನುಮಂತನದ್ದು ಸಹ ಪರಿಪೂರ್ಣವಾದ ವ್ಯಕ್ತಿತ್ವ. ಇಂಥ ಕಠೋರ ಬ್ರಹ್ಮಚರ್ಯದ ಹನುಮಂತ ವಿವಾಹವಾಗಿದ್ದ ಅನ್ನೋದು ನಂಬೋದು ಕಷ್ಟವೇ ಆದರೂ ವಿವಾಹವಾಗಿದ್ದು ಸತ್ಯ ಎಂಬುದು ಕೆಲವು ಪುರಾಣ ಮೂಲಗಳಿಂದ ಗೋಚರಿಸುತ್ತವೆ. ಇದು ಸತ್ಯ ಎಂದು ಸಾರಲು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಇವೆ. ಸಾಮಾನ್ಯವಾಗಿ ನಾವು ಯಾವುದೇ ಹನುಮಂತನ ಗುಡಿಯಲ್ಲಿ ಆತ ಪತ್ನಿ ಸಮೇತವಾಗಿರೋದನ್ನು ಕಾಣೋದಿಲ್ಲ. ಆದರೆ ಇದಕ್ಕೆ ಅಪವಾದ ಎನ್ನುವಂತೆ, ವಿಶೇಷ ಎನ್ನುವಂತೆ ತೆಲಂಗಾಣದಲ್ಲಿ ಹನುಮಂತನು ಪತ್ನಿ ಸಮೇತವಾಗಿ ಸುರ್ವಚಲಾ ದೇವಿಯೊಂದಿಗಿರುವ ದೇವಾಲಯವಿದೆ. ಇಲ್ಲಿ ಹನುಮಂತ ತನ್ನ ಪತ್ನಿ ಸುವರ್ಚಲಾ ದೇವಿಯ ಜೊತೆಗೆ ನೆಲೆಸಿ ಭಕ್ತರನ್ನು ಪರಿಪಾಲಿಸುತ್ತಿದ್ದಾನೆ. ತೆಲಂಗಾಣದಲ್ಲಿರುವ ಈ ದೇವಸ್ಥಾನದ ಚಿತ್ರಗಳೇ ಈಗ ನಿಮಗೆ ಕಾಣ್ತಿರೋದು ಫ್ರೆಂಡ್ಸ್. ಇದೇ ಅದಕ್ಕೆ ಗುರುತರವಾದ ಸಾಕ್ಷಿ. ಹಾಗಾದರೆ ಈ ಸುರ್ವಚಲಾ ದೇವಿ ಯಾರು, ಯಾರ ಮಗಳು? ವಿವಾಹವಾದರೂ ಹನುಮಂತನನ್ನು ಯಾಕೆ ಬ್ರಹ್ಮಚಾರಿ ಎಂದೇ ಸಂಬೋಧಿಸುತ್ತಾರೆ? ಇದಕ್ಕೆಲ್ಲ ಉತ್ತರ ಇಲ್ಲಿದೆ, ಕೇಳಿ ಫ್ರೆಂಡ್ಸ್.
ಪರಾಶರ ಸಂಹಿತೆಯ ಪ್ರಕಾರ ಹನುಮಂತನು ಸೂರ್ಯನಿಂದ ಕೆಲವು ವಿದ್ಯೆಗಳನ್ನು ಕಲಿಯಲು ಬಯಸಿದನು. ಅದರಂತೆ ಸೂರ್ಯದೇವನು ಗುರುವಾಗಿ ಹನುಮಂತನಿಗೆ ವಿದ್ಯೆಗಳನ್ನು ಬೋಧಿಸಿದನು. ವಿದ್ಯಾಭ್ಯಾಸ ಮುಗಿದ ನಂತರ ಹನುಮಂತನು, ಗುರುಗಳೇ, ನಾನು ನಿಮಗೇನು ಕೊಡಲಿ ಗುರುದಕ್ಷಿಣೆಯನ್ನು ಎಂದು ಪ್ರಾರ್ಥಿಸಿದನು. ಆಗ ಸೂರ್ಯದೇವನು, ವತ್ಸ, ನೀನು ಶಿವಾಂಶ ಸಂಭೂತ, ನೀನು ಅಗ್ನಿ ಮತ್ತು ವಾಯುಗಳ ಪುತ್ರನೂ ಆಗಿದ್ದೀಯ. ಹಾಗೆಯೇ ನೀನು ಯಜ್ಞೋಪವೀತವನ್ನು ಧರಿಸಿಕೊಂಡೇ ಜನಿಸಿದವನು. ನೀನು ಅಖಂಡ ಬ್ರಹ್ಮಚಾರಿ. ವಿಶ್ವಕರ್ಮನು ನನ್ನೊಳಗಿನ ಪ್ರಕಾಶದ ಒಂದು ಭಾಗವನ್ನು ಪ್ರತ್ಯೇಕಿಸಿದಾಗ ಅದರಿಂದ ಸುರ್ವಚಲ ಎಂಬ ದೇವಿಯು ಜನಿಸಿದಳು. ಅವಳು ನನ್ನ ಪುತ್ರಿ. ನೀನು ಅವಳನ್ನು ವಿವಾಹವಾಗು. ಅವಳು ಸಹ ಅಖಂಡ ಬ್ರಹ್ಮಚಾರಿಣಿಯಾಗಿರುವುದರಿಂದ ನೀನು ಅವಳನ್ನು ಮದುವೆಯಾದರೂ ನಿಮ್ಮಿಬ್ಬರ ಬ್ರಹ್ಮಚರ್ಯ ವ್ರತಕ್ಕೆ ಯಾವುದೇ ಭಂಗವೂ ಬರುವುದಿಲ್ಲ ಎಂಬ ವರವನ್ನು ನಾನು ಕೊಡುತ್ತೇನೆ. ಅಲ್ಲದೆ ಈ ವಿವಾಹದಿಂದ ಲೋಕ ಕಲ್ಯಾಣವಾಗುತ್ತದೆ ಎಂದು ಹೇಳಿ ಸೂರ್ಯದೇವನು ತನ್ನ ಮಗಳಾದ ಸುರ್ವಚಲಾದೇವಿಯನ್ನು ಹನುಮಂತನಿಗೆ ಧಾರೆ ಎರೆದು ಕೊಡುವ ಮೂಲಕ ಹೀಗೆ ಮದುವೆ ಮಾಡಿಸಿದನು. ಇದು ಪುರಾಣದ ಪರಾಶರ ಸಂಹಿತೆಯಲ್ಲಿ ಬರುವಂಥದ್ದು. ಆದರೆ ಪುರಾಣದ ಇನ್ನೊಂದು ಪ್ರಕಾರದಲ್ಲಿ ಹೇಳುವುದಾದರೆ, ಹನುಮಂತನು ಸಮುದ್ರೋಲ್ಲಂಘನ ಮಾಡುವ ಕಾಲದಲ್ಲಿ ಅವನ ಮೈಯಿಂದ ಬೆವರಿನ ಹನಿಗಳು ಉದುರಿ ಸಮುದ್ರದಲ್ಲಿ ಬಿದ್ದವು. ಈ ಸ್ವೇದ ಬಿಂದುಗಳಲ್ಲಿ ಕೆಲವನ್ನು ಮತ್ಸ್ಯರೂಪದ ಸುವರ್ಚನಾ ದೇವಿಯು ಸ್ವೀಕರಿಸಿ ಗರ್ಭಧರಿಸಿ ಮತ್ಸ್ಯವಲ್ಲಭ ಎಂಬ ಪುತ್ರನನ್ನು ಪಡೆದಳು. ಹೀಗೆ ಸುರ್ವಚಲಾ ದೇವಿಯು ಹನುಮಂತನನ್ನು ಮಾನಸಿಕವಾಗಿ ಮದುವೆಯಾದಳು ಎಂಬ ಮತ್ತೊಂದು ಪುರಾಣದ ಕಥೆ ಇದೆ. ಇವೆರಡು ಕಥಾ ಪ್ರಕಾರದಲ್ಲೂ ಒಂದು ಸಾಮ್ಯತೆ ಇದೆ. ಹನುಮಂತ ದೇವನ ಪತ್ನಿ ಸುರ್ವಚಲಾ ದೇವಿ ಎಂಬುದು ಹಾಗೂ ಈ ಎರಡೂ ಪ್ರಸಂಗದಿಂದ ಹನುಮಂತ ದೇವನ ಬ್ರಹ್ಮಚರ್ಯಕ್ಕೆ ಯಾವುದೇ ಚ್ಯುತಿ ಬಂದಿಲ್ಲವೆಂದು, ಹಾಗಾಗಿ ಹನುಮಂತ ದೇವನು ವಿವಾಹವಾದರೂ ಬ್ರಹ್ಮಚಾರಿ ಎಂದೇ ಪ್ರಖ್ಯಾತನಾದದ್ದು ಎಂಬುದು ತಿಳಿದು ಬರುತ್ತದೆ. ಇಲ್ಲಿಗೆ ಹನುಮಂತ ದೇವನ ವಿವಾಹ ಪ್ರಸಂಗದ ಆಖ್ಯಾನವನ್ನು ಮುಗಿಸುತ್ತಿದ್ದೇನೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿ ನೀಡುತ್ತೇನೆ ಹನುಮಂತನ ಬಗ್ಗೆ. ನಮಸ್ಕಾರ ವೀಕ್ಷಕರೇ. ಇಷ್ಟು ಹೇಳಿ ಈ ಸಂಚಿಕೆ ಮುಗಿಸ್ತಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ bye bye, love you all, take care.